ಇವತ್ತು ನಾವು ಒಂದು ಸ್ವಲ್ಪ ವಿಚಿತ್ರ ಅನಿಸೋ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ. ಚೀನಾದ ಡಾರ್ಕ್ ಫ್ಯಾಕ್ಟ್ರಿಗಳು.
ಹೌದು, ಕತ್ತಲೆ ಕಾರ್ಖಾನೆಗಳು ಅಂತ. ಇದರ ಬಗ್ಗೆ ನಮಗೆ ಡಾರ್ಕ್ ಫ್ಯಾಕ್ಟರಿಗಳ ಚೀನಾ ಪ್ರಗತಿ ಅನ್ನೋ ಒಂದು ವಿಡಿಯೋ ಸಾರಾಂಶದಿಂದ ಮಾಹಿತಿ ಸಿಕ್ಕಿದೆ.
ಇದರ ಉದ್ದೇಶ ಅಂದ್ರೆ ಈ ಫ್ಯಾಕ್ಟ್ರಿಗಳು ಅಂದ್ರೆ ಏನು, ಹೇಗೆ ಕೆಲಸ ಮಾಡುತ್ತವೆ ಅಂತ ಅರ್ಥ ಮಾಡ್ಕೊಳ್ಳೋದು. ಮುಖ್ಯವಾಗಿ ಬೆಳಕೆ ಇಲ್ಲದೆ, ಒಬ್ಬ ಮನುಷ್ಯನೂ ಇಲ್ಲದೆ ಬರೀ ಯಂತ್ರಗಳೇ ನಡೆಸೋದು ಅಂದ್ರೆ ಕೇಳೋಕೆ ವಿಚಿತ್ರ ಅಲ್ವಾ?
ಖಂಡಿತ. ಈ ಕತ್ತಲೆ ಕಾರ್ಖಾನೆಗಳು ಅಂದ್ರೆ ಮೂಲಭೂತವಾಗಿ ಪೂರ್ತಿಯಾಗಿ ಆಟೋಮೇಟೆಡ್ ಆಗಿರೋ ಉತ್ಪಾದನಾ ಘಟಕಗಳು.
ಅಂದ್ರೆ ಮನುಷ್ಯರ ಕೆಲಸ ಅಲ್ಲಿ ಇಲ್ವೇ ಇಲ್ಲ ಅಂತನಾ?
ಬಹುತೇಕ ಇಲ್ಲ. ಅದಕ್ಕೇನೆ ಡಾರ್ಕ್ ಅಥವಾ ಕತ್ತಲೆ ಅಂತ ಕರೆಯೋದು. ಯಾಕಂದ್ರೆ ಅಲ್ಲಿ ಮನುಷ್ಯರೇ ಇಲ್ಲ ಅಂದ್ಮೇಲೆ ಲೈಟ್ಸ್ ಯಾಕ್ ಬೇಕು ಅಲ್ವಾ?
ಹಾ ಹಾ ಹೌದು, ಪೂರ್ತಿ ಕತ್ತಲಲ್ಲೇ ಕೆಲಸ. ಆ ವಿಡಿಯೋ ಸಾರಾಂಶದಲ್ಲಿ ಹೇಳಿದ ಹಾಗೆ ಇಲ್ಲಿ ಈ ರೋಬೋಟ್ಗಳು ಮತ್ತೆ AI ಎಲ್ಲ ಸೇರಿ 24/7 ಕೆಲಸ ನಡೀತಾನೇ ಇರುತ್ತೆ.
ಹೌದು, ನಿರಂತರವಾಗಿ. AI ಕೇವಲ ರೋಬೋಟ್ ನಿಯಂತ್ರಣಕ್ಕೆ ಮಾತ್ರ ಅಲ್ಲ.
ಹೌದಾ? ಮತ್ತೆ?
ಇಡೀ ಉತ್ಪಾದನಾ ಪ್ರಕ್ರಿಯೆಯನ್ನೇ ಅತ್ಯಂತ ದಕ್ಷತೆಯಿಂದ ನೋಡ್ಕೊಳ್ಳುತ್ತೆ. ಏನಾದ್ರೂ ಸಣ್ಣಪುಟ್ಟ ಸಮಸ್ಯೆ ಬಂದ್ರೆ ಅದನ್ನ ತಾನೇ ಗುರುತಿಸಿ ಸರಿಪಡಿಸ್ಕೊಳ್ಳುವಷ್ಟು ಸ್ಮಾರ್ಟ್ ಆಗಿದೆ ಅಂತ ಹೇಳ್ತಾರೆ.
ಬಾಪ್ರೆ! ಇದರ ಹಿಂದಿನ ಕಾರಣಗಳೇನಿರ್ಬೋದು? ಯಾಕೆ ಈ ಥರದ ಫ್ಯಾಕ್ಟರಿಗಳು?
ಮುಖ್ಯವಾಗಿ ಎರಡು ಕಾರಣಗಳು. ಒಂದು, ಕಾರ್ಮಿಕರ ಮೇಲಿನ ಖರ್ಚು, ಅಂದ್ರೆ ಸಂಬಳ, ಸೌಲಭ್ಯಗಳು ಇದೆಲ್ಲ ಗಣನೀಯವಾಗಿ ಕಮ್ಮಿಯಾಗುತ್ತೆ.
ಸರಿ.
ಎರಡನೇದು ಉತ್ಪಾದನಾ ವೇಗ. ಇದು ಅಂಛೋಂಗ್ ಜಾಸ್ತಿ ಆಗುತ್ತೆ. ಮನುಷ್ಯರ್ ಮಾಡೋದಕ್ಕಿಂತ ಬಹಳ ವೇಗವಾಗಿ, ನಿಖರವಾಗಿ ಕೆಲಸ ಆಗುತ್ತೆ.
ಇದರಿಂದ ಚೀನಾದ ಒಟ್ಟಾರೆ ಉತ್ಪಾದನಾ ಸಾಮರ್ಥ್ಯ ಹೆಚ್ಚಾಗಿದೆ ಅಂತ ಮೂಲದಲ್ಲಿ ಹೇಳಿದಾರಲ್ವಾ?
ಹೌದು, ಖಂಡಿತವಾಗಿಯೂ ಹೆಚ್ಚಾಗಿದೆ.
ಇಲ್ಲಿಂದ ವಿಷಯ ಇನ್ನೂ ಹೇಗಂದ್ರೆ ಆಸಕ್ತಿಕರವಾಗುತ್ತೆ. ಈ ಟೆಕ್ನಾಲಜಿಯಿಂದ ಚೀನಾ ತುಂಬಾ ವೇಗವಾಗಿ ದೊಡ್ಡ ಪ್ರಮಾಣದಲ್ಲಿ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾ ಇದೆ.
ಹೌದು.
ಇದರಿಂದ ರಫ್ತು ಜಾಸ್ತಿಯಾಗಿದೆ ಮತ್ತೆ ಹೆಚ್ಚು ಮೌಲ್ಯ ಇರುವ ಉತ್ಪನ್ನಗಳನ್ನು ತಯಾರಿಸಿ ಜಾಗತಿಕ ಮಾರುಕಟ್ಟೆಯಲ್ಲಿ ಒಂದು ರೀತಿ ಮುನ್ನಡೆ ಸಾಧಿಸಿದೆ ಅಂತ ಈ ಸಾರಾಂಶ ಹೇಳುತ್ತೆ.
ನಿಜ. ಅದು ಆರ್ಥಿಕವಾಗಿ ಚೀನಾಕ್ಕೆ ದೊಡ್ಡ ಪ್ಲಸ್ ಪಾಯಿಂಟ್.
ಆದ್ರೆ ಅದೇ
ಆದರೆ ಇದರ ಇನ್ನೊಂದು ಮುಖವನ್ನು ನೋಡ್ಬೇಕು. ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಇದೇ ತಂತ್ರಜ್ಞಾನ ಮುಂದೆ ಮನುಷ್ಯರ ಉದ್ಯೋಗಗಳಿಗೆ ದೊಡ್ಡ ಸವಾಲಾಗಬಹುದು.
ಅದು ನಿಜ. ಟೆಕ್ನಾಲಜಿ ಬಂದಾಗೆಲ್ಲ ಈ ಪ್ರಶ್ನೆ ಬರುತ್ತಲ್ವಾ, ಉದ್ಯೋಗ ನಷ್ಟ ಆಗತ್ತಾ ಅಂತ.
ಹೌದು, ಇದು ಒಂದು ಗಂಭೀರ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ. ಈ ಬದಲಾವಣೆಗೆ ನಾವು ಸಿದ್ಧರಿದ್ದೀವಾ?
ಮೂಲದಲ್ಲಿ ಇನ್ನೊಂದು ಮುಖ್ಯವಾದ ಅಂಶ ಹೇಳಿದ್ರಲ್ಲ.
ಹೌದು, ಇದು ಕೇವಲ ಟೆಕ್ನಾಲಜಿಯ ಮುನ್ನಡೆ ಅಷ್ಟೇ ಅಲ್ಲ, ಇದು ಅಂದ್ರೆ ಮಾನವನ ಬದಲಿಗೆ ಯಂತ್ರ ಆಲೋಚನೆಯ ಪ್ರಾರಂಭ ಅಂತ ಹೇಳಬಹುದು.
ಯಂತ್ರ ಆಲೋಚನೆ ಅಂದ್ರೆ?
ಅಂದ್ರೆ ಈ ಯಂತ್ರಗಳು ಕೇವಲ ಕೊಟ್ಟ ಕೆಲಸ ಮಾಡೋದಲ್ಲ, ಉತ್ಪಾದನಾ ಸರಪಳಿಯಲ್ಲಿ ಸಣ್ಣ ಪುಟ್ಟ ನಿರ್ಧಾರ ತಗೊಳ್ಳೋದು, ದಕ್ಷತೆ ಹೇಗೆ ಹೆಚ್ಚಿಸ್ಬೋದು ಅಂತ ತಾನೇ ಕಂಡುಹಿಡಿಯೋದು, ಈ ಥರದ ಕೆಲಸಗಳನ್ನು ಮಾಡಕ್ ಶುರು ಮಾಡಿವೆ.
ಓ.
ಓ, ಇದು ನಿಜಕ್ಕೂ ಗಂಭೀರವಾದ ವಿಷಯವೇ. ಅಂದ್ರೆ ಯಂತ್ರಗಳು ಬರೀ ಕೆಲಸ ಮಾಡೋದ್ ಬಿಟ್ಟು ಆಲೋಚನೆ ಮಾಡೋಕ್ ಶುರು ಮಾಡಿವೆ ಅನ್ನೋ ಹಾಗೆ.
ಹೌದು, ಉತ್ಪಾದನೆಯ ಮಟ್ಟಿಗಾದ್ರೂ ಇದು ಅದರ ಆರಂಭ ಇರಬಹುದು. ಮಾನವರ ಸ್ಥಾನವನ್ನ ಯಂತ್ರಗಳು ತುಂಬುತ್ತಿವೆ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡೋದಾದ್ರೆ ಈ ಚೀನಾದ ಡಾರ್ಕ್ ಫ್ಯಾಕ್ಟರಿಗಳು ಅಂದ್ರೆ ಸ್ವಯಂಚಾಲನೆ, ಕಮ್ಮಿ ಖರ್ಚು, ವೇಗದ ಉತ್ಪಾದನೆ ಇದರ ಸಂಕೇತ.
ಹೌದು.
ಇದು ಚೀನಾಗೆ ಆರ್ಥಿಕವಾಗಿ ಲಾಭ ತಂದುಕೊಡ್ತಾ ಇದೆ. ಆದರೆ ಅದೇ ಸಮಯದಲ್ಲಿ ಉದ್ಯೋಗ ನಷ್ಟದಂತಹ ದೊಡ್ಡ ಸವಾಲುಗಳನ್ನು ಮುಂದಿಡ್ತಾ ಇದೆ.
ಖಂಡಿತ. ಕೊನೆಯದಾಗಿ ಯೋಚನೆ ಮಾಡಬೇಕಾದ ಒಂದು ವಿಷಯ ಇದೆ.
ಹೇಳಿ.
ಉತ್ಪಾದನೆಯಲ್ಲಿ ಈ ಯಂತ್ರ ಆಲೋಚನೆ ಅನ್ನೋದು ಶುರುವಾಗಿದ್ರೆ ಮುಂದೆ ಇದು ಬೇರೆ ಯಾವ ಕ್ಷೇತ್ರಗಳಿಗೆಲ್ಲ ವಿಸ್ತರಿಸಬಹುದು?
ಒಳ್ಳೆ ಪ್ರಶ್ನೆ.
ಅಂದ್ರೆ ಸೃಜನಶೀಲ ಕೆಲಸಗಳು, ಕಲೆ, ಮೆಡಿಕಲ್ ಫೀಲ್ಡ್, ಮ್ಯಾನೇಜ್ಮೆಂಟ್, ಸೇವಾ ವಲಯ, ಇದರ ಪರಿಣಾಮ ಎಲ್ಲೆಲ್ಲಿ ಇರಬಹುದು? ಯಂತ್ರಗಳು ಬರೀ ಕೆಲಸ ಮಾಡೋದಲ್ಲ, ಆಲೋಚನೆ ಮಾಡಿದ್ರೆ ನಮ್ಮ ಸಮಾಜಗಳು ಈ ಬದಲಾವಣೆಗೆ ಎಷ್ಟರ ಮಟ್ಟಿಗೆ ಸಿದ್ಧವಾಗಿವೆ?
ನಿಜ. ಇದು ನಾವು ಮುಂದೆ ಯೋಚಿಸಲೇಬೇಕಾದ ದೊಡ್ಡ ಪ್ರಶ್ನೆ. ಈ ಚರ್ಚೆಗೆ ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಿಮ್ಗೂ ಧನ್ಯವಾದಗಳು.